ಪ್ರಿಯ ವೀಕ್ಷಕರೇ ನಮಸ್ಕಾರ, ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಇಂದು ಮುಂಜಾನೆ ಬಾಗಲಕೋಟೆ ನವನಗರದ ಸೆಕ್ಟರ್ ನಂಬರ್ ನಲವತ್ನಾಲ್ಕು ಮತ್ತು ನಲವತ್ತೈದರಲ್ಲಿ ಕಾಂಗ್ರೆಸ್ಸಿನಿಂದ ಲೋಕಸಭಾ ಚುನಾವಣೆ ಪ್ರಚಾರ ಅತ್ಯಂತ ಯಶಸ್ವಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಗರಸಭೆಯ ಸದಸ್ಯರಾದ ಹಾಜಿ ಸಾಬ್ ದಂಡಿನ್, ಮಾಜಿ ನಗರಸಭೆಯ ಸದಸ್ಯರಾದ ಶ್ರೀ ತಿಪ್ಪಣ್ಣ ನೀಲ್ನಾಯಕ್, ಟಂಕ್ಸಾಲಿ ಜಮಾತದ ಚೇರ್ಮನ್ರಾದ ಮಹಮ್ಮದ್ ಗೌಸ್, ಟಂಕ್ಸಾಲಿ ಸೆಕ್ಟರ್ ನಂಬರ್ ನಲವತ್ನಾಲ್ಕರ ಜಮಾತದ ಚೇರ್ಮನ್ರಾದ ಬಂದೇ ನಮಾಜ್ ತಿತಲಿ, ಮಹಿಳಾ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷರಾದ ರೇಣುಕಾ ನ್ಯಾಮಗೌಡ್, ಅಸಂಘಟಿತ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಬಾಗ್ವಾನ್, ಬುಡ್ಡೇಶ ಪುನೇಕಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಜಾಕ್ ಬೆನ್ನೂರ್, ನಗರಸಭೆಯ ಸದಸ್ಯರಾದ ಖಾಜಾ ಹುಸೇನ್ ಹೊನ್ಯಾಳ್, ಕೃಷ್ಣ ಬದಾಮಿ, ಮೊಹಮ್ಮದ್ ಅಲಿ ತಿಮ್ಮಾಪುರ್, ಆಕಾಶ್ ಸ್ವಾನ್, ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು, ಪಕ್ಷಾಭಿಮಾನಿಗಳು ಈ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದರು. Ditta Guri news, Bagalkot, A B Mundargi.
ನಗರದ ಸೆಕ್ಟರ್ ನಂಬರ್ ನಲವತ್ತ್ನಾಲ್ಕು ಮತ್ತು ನಲವತ್ತೈದರಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಂಯುಕ್ತರ ಪಾಟೀಲ್ ಅವರ ಪರವಾಗಿ ಮನೆ ಮನೆಗೆ ಪಾದಯಾತ್ರೆ ಮೂಲಕ ಭರ್ಜರಿ ಪ್ರಚಾರವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಬೂತಿನ ಒಂದೂರ ಐವತ್ತೆಂಟು, ಒಂದೂರ ಐವತ್ತೊಂಬತ್ತು ಹಾಗೂ ಒಂದೂರ ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು ಐದು ಬೂತದ ಪದಾಧಿಕಾರಿಗಳು, ಬೂತ್ ಮಟ್ಟದ ಅಧ್ಯಕ್ಷರುಗಳು ಮತ್ತು ಮಹಿಳಾ ಕಾರ್ಯಕರ್ತರು, ಪಕ್ಷದ ಮುಖಂಡರು ಭಾಗವಹಿಸಿ ಭರ್ಜರಿ ಪ್ರಚಾರ ಮಾಡಿ ಸಿದ್ದರಾಮಯ್ಯ ಮಾನ್ಯ ಸಿದ್ದರಾಮಯ್ಯನವರ ಗ್ಯಾರಂಟಿಗಳನ್ನು ಮತದಾರರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಮತದಾರರಿಗೆ ಪ್ರತಿ ತಿಂಗಳ ಗೃಹಲಕ್ಷ್ಮಿ ಅಂಥೇಳಿ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಅನುಷ್ಠಾನ ಆಗ್ತಾ ಇದೆ ಅಂಥೇಳಿ ಭಾರಿ ಬೆಂಬಲ ವ್ಯಕ್ತಪಡಿಸಿದರು. ಹಾಗೂ ಬಸ್ ಶಕ್ತಿ ಯೋಜನೆ ಮತ್ತು ವಿದ್ಯುತ್ ಕರೆಂಟ್ ಫ್ರೀ ಹಾಗೂ ಯುವ ನಿಧಿ ಡಿಪ್ಲೊಮಾ ಆದವರಿಗೆ ಹದಿನೈದು ನೂರು ರೂಪಾಯಿ ಮತ್ತು ಪದವೀಧರ ಆದವರಿಗೆ ಮೂರು ಸಾವಿರ ರೂಪಾಯಿ ಹಾಗೂ ಅನ್ನಭಾಗ್ಯ ಯೋಜನೆ, ಪಡಿತರ ಅಕ್ಕಿ ದುಡ್ಡು ಜಮಾ ಆಗ್ತಾ ಇದೆ ಅಂಥೇಳಿ ಮತದಾರರು ಹಾಗೂ ಜನರು ಭಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಾರಿ ರಾಷ್ಟ್ರ ಮಟ್ಟದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಿ ಚುಕ್ಕಾಣಿ ಹಿಡಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂಡಿಯಾ ಒಕ್ಕೂಟ ಒಂದು ಒಳ್ಳೆಯ ಅಭಿವೃದ್ಧಿ ವಾ ಅಭಿವೃದ್ಧಿತನ ಮತ್ತು ಬಡವರ ಸಲುವಾಗಿ ಮತ್ತು ಯುವಕರಿಗೆ ಉದ್ಯೋಗ ಸಲುವಾಗಿ ಮತ್ತು ಹಲವಾರು ಹತ್ತು ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಮತ್ತು ಐದು ಗ್ಯಾರಂಟಿ ಕೇಂದ್ರ ಸರ್ಕಾರದಲ್ಲಿ ಇಂಡಿಯಾ ಒಕ್ಕೂಟವನ್ನು, ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರಿಗೆ ಹೇಗೆ ತಾವು ಮತದಾರರು ಅಭಿವೃದ್ಧಿ ಆಶೀರ್ವಾದ ಮಾಡಿರಿ, ಅದೇ ರೀತಿ ಇಂಡಿಯಾ ಒಕ್ಕೂಟವನ್ನು ಅಧಿಕಾರ ತಂದಲ್ಲಿ, ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ತಂದಲ್ಲಿ ತಮ್ಮ ಆಶೀರ್ವಾದದಿಂದ, ಮತದಾರರ ಆಶೀರ್ವಾದದಿಂದ ಅಧಿಕಾರ ಬಂದಲ್ಲಿ ಬಡವರ ಸಲುವಾಗಿ ಪ್ರತಿ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ವ ಪ್ರತಿ ವರ್ಷ ಬಡ ಕುಟುಂಬದ ಮಹಿಳೆಯರಿಗೆ ನೀಡುವ ಒಂದು ಆಶ್ವಾಸನೆ, ಬದ್ಧತೆ ಪ್ರದರ್ಶನ ಮಾಡ್ತಿದ್ದಾರೆ. ಅದೇ ರೀತಿ ಯುವಕರಿಗೆ ಸಹಾಯಧನ ಅಂತೇಳಿ ಪ್ರತಿ ವರ್ಷ ಯುವಕರಿಗೆ, ಯುವತಿಯರಿಗೆ ಒಂದು ಲಕ್ಷ ರೂಪಾಯಿ ಶಿಷ್ಯ ವೇತನವನ್ನು ಹಾಗೂ ರೈತರಿಗೆ ಸಾಲ ಮನ್ನಾ ಯೋಜನೆ, ರಾಷ್ಟ್ರ ಮಟ್ಟದಲ್ಲಿ ರೈತರ ಸಾಲ ಮನ್ನಾ ರೈತರ ಬಹಳ ಸಮಸ್ಯೆ ಆಗಿದೆ. ಕೇಂದ್ರ ಸರ್ಕಾರ ಹತ್ತು ವರ್ಷದಲ್ಲಿ ರೈತರಿಗೆ ಭಾಳ ಅನ್ಯಾಯ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡಿದರು, ಒಂದು ವರ್ಷ ಕಾಲ ಪ್ರತಿಭಟನೆ ಮಾಡಿದರೂ ರೈತರ ಒಂದು ಅಳಲು ಅವರು ಕೇಳಲಿಲ್ಲ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ಮೋದಿಯವರ ಕೇಂದ್ರ ಸರ್ಕಾರ. ಈ ರೀತಿ ಕೇಂದ್ರ ಸರ್ಕಾರವನ್ನು ತಿರಸ್ಕಾರ ಮಾಡಿದ್ದಾರೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನು ತಿರಸ್ಕಾರ ಮಾಡಿದ್ದಾರೆ ಜನರು. ಈ ಈ ರೀತಿ ಜನರು ಭಾರೀ ಬೆಂಬಲ ವ್ಯಕ್ತಪಡಿಸಿ ನವನಗರ ಭಾಗದಲ್ಲಿ, ಬಾಗಲಕೋಟೆ ಶಹರದಲ್ಲಿ ಹಾಗೂ ಗ್ರಾಮೀಣ ಭಾಗದಲ್ಲಿ, ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಸಂಯುಕ್ತ ಪಾಟೀಲ್ ಅವರು ಒಂದು ಅಭಿವೃದ್ಧಿಯನ್ನು ಇಚ್ಛಾಶಕ್ತಿ ಹೊಂದಿದ್ದಾರೆ, ಅಭಿವೃದ್ಧಿ ಮಾಡಲು ಬಂದಿದ್ದಾರೆ. ಮತ್ತು ಸಾಕಷ್ಟು ಯುವಕರಿಗೆ ಇಲ್ಲಿ ಮುಳುಗಡೆ ಸಮಸ್ಯೆ ಇರುವುದರಿಂದ ಯುವಕ ಯುವತಿಯರಿಗೆ ಉದ್ಯೋಗ ಇಲ್ಲ. ಈ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಮತ್ತು ನಮ್ಮ ಏನು ಸಂಯುಕ್ತ ಪಾಟೀಲ್ ಅವರು ಎಂ ಪಿ ಕ್ಯಾಂಡಿಡೇಟ್ ಇದ್ದಾರೆ, ಅವರು ಭಾಳ ಇಚ್ಛಾಶಕ್ತಿ ಯುವಕರಿ ಯುವತಿಯರಿದ್ದಾರೆ ಮತ್ತು ಅವ್ರಿಗೆ ಇಚ್ಛಾಶಕ್ತಿ ಐತಿ, ಅಭಿವೃದ್ಧಿ ಮಾಡಬೇಕು, ಬಾಗಲಕೋಟೆಯನ್ನು ಮಾದರಿ ಲೋಕಸಭೆ ಕ್ಷೇತ್ರವನ್ನು ಮಾಡಬೇಕಂಥೇಳಿ ಕನಸು ಕಂಡಿದ್ದಾರೆ. ಅವರಿಗೆ ನಾವು ಎಲ್ಲರೂ ಎಲ್ಲ ಸಮುದಾಯದವರು, ಎತ್ ಎಲ್ಲ ಜಾತಿ ಜನಾಂಗದವರು, ಯುವಕರು, ಮಹಿಳೆಯರು ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಬೇಕು, ಅವರನ್ನು ಬೆಂಬಲಿಸಬೇಕು, ಅವರನ್ನು ತಮ್ಮ ಬಂಧು ಬಾಂಧವರೊಂದಿಗೆ ಮತಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿಸಿ ಅವರಿಗೆ ಆಶೀರ್ವಾದ ಮಾಡಿ ನಮ್ಮ ಲೋಕಸಭೆ ಚುನಾವಣೆ ಪ್ರತಿನಿಧಿಯಾಗಿ ನಾವು ಮಾಡಬೇಕಾಗಿ ಇದೆ. ತಾವೆಲ್ಲರೂ ನಮ್ಮ ನವನಗರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರ ಪ್ರಸಾರ ನಡೀತಿದೆ ಇದೆ. ಇದರ ಬಗ್ಗೆ ಟಿ ವಿ ಮಾಧ್ಯಮದ ಮೂಲಕ ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ತೀನಿ. ಹೆಚ್ಚಿನ ಪ್ರಮಾಣದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸಂಯುಕ್ತ ಪಾಟೀಲ್ ಅವರಿಗೆ ತಮ್ಮ ಮತವನ್ನು, ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು, ತಮ್ಮ ಬಂಧು ಬಾಂಧವರ ಮತವನ್ನು ಕೊಟ್ಟು, ತಮ್ಮ ಆತ್ಮೀಯರ, ಗೆಳೆಯರ ಎಲ್ಲರ ಮತವನ್ನು ಯಶಸ್ವಿಯಾಗಿ ಕೊಟ್ಟು ಅವರು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡೋಣ. ಹಾಜಿ ಸಾಬ್ ದಂಡಿನ, ನಗರಸಭೆ ವಿರೋಧ ಪಕ್ಷದ ನಾಯಕರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಬಾಗಲಕೋಟೆ.